ಇಲ್ಲಿ ನೋಡಿ, ಒಂದೊಂದೇ ಎಳೆ ಬಂದು ಕುಳಿತುಕೊಳ್ಳುತ್ತೆ. ಇಲ್ಲಿ ಏನು ಇವ್ರ ಕೈಯಲ್ಲಿ ವರ್ಕ್ ಮಾಡ್ತಿರ್ತಾರೆ, ಎಟ್ ಎ ಟೈಮಲ್ಲಿ ಕಾಲಲ್ಲೂ ಕೂಡ ಕೆಲಸ ನಡಿಬೇಕು. ಸೊ ಇದೊಂಥರ ಬ್ಲಡ್ ಅಲ್ಲೇ ಬಂದಿರುತ್ತಂತೆ. ಓಕೆ ಓಕೆ.
ಇದು ಒಂದು ಎಳೆ ಒಂದರಲ್ಲಿ ಇರುತ್ತೆ.
ಓ ಹೋ ಹೋ ಹೋ.
ಈ ಥರ ಸಾವಿರಾರು ಎಳೆ ಇರುತ್ತೆ, 3200 ಎಳೆ ಇರುತ್ತೆ.
ಆ ಎಳೆಯನ್ನು ನಾವೇ ಹಾಕ್ಬೇಕಾ?
ಎಳೆ ನಾವೇ ಅದು ಹಾಕೋದು ಸರ್. 95% ನೇಕಾರ ಮನೆಯಲ್ಲಿ ಮಗ್ಗ ಇದೆ ಇದೆ, ಬಟ್ ಒಂದಿರುತ್ತೆ, ಒಬ್ಬರ ಮನೆ ಎರಡು ಇರುತ್ತೆ.
ಈ ತರದ ಮಗ್ಗ ಇದೆ, ಒಂದೇ ಮಗ್ಗ ಇರುತ್ತೆ, ಎರಡೆರಡು ಇರುತ್ತೆ. 22 ಮೀಟರ್ ನೇಯೋಕೆ ಎಷ್ಟು ದಿನ ಬೇಕಾಗುತ್ತೆ?
2 ದಿವ್ಸ 3 ದಿವ್ಸ ಬೇಕು.
3 ದಿನ ಬೇಕು. 3 ದಿನಕ್ಕೆ 506 ರೂಪಾಯಿ ನೀವು ದುಡಿಬಹುದು.
ಎಸ್, ಈ ಬಟ್ಟೆ ಬಂದ್ಬಿಟ್ಟು ಶರ್ಟಿಂಗ್ ಬಟ್ಟೆ ಸರ್. ಇದು ವಿದ್ಯಾ ವಿಕಾಸ ಯೋಜನೆ KHDC ಇಂದ ತಗೊಳ್ತಾ ಇದ್ದಾರೆ ಸರ್.
ಹಾ,
ಇದನ್ನ KHDC ಇಂದ ಭೀಮ್ ಕೊಡ್ತಾರೆ, KHDC ಇಂದ ಕಚ್ಚಾ ಮಾಲ್ ಕೊಟ್ಟು ಪಕ್ಕಾ ಮಾಲ್ನ ಅವ್ರಿಗೆ ಪೂರೈಸ್ತಾ ಇರ್ತಾರೆ.
ಓಕೆ. ಹಾ, ಇದು ಬಂದ್ಬಿಟ್ಟು ಚರಕ ಇತ್ತಲ್ಲ, ಅದೇ ರೀತಿ ಅಪ್ಡೇಟ್ ವರ್ಷನ್ ಇದು.
Update version.
Okay okay.
ವರ್ಷಕ್ಕೆ 5,000 ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್.
ಮತ್ತೆ ಅದು ಬಿಟ್ರೆ ಇನ್ನೊಂದು ನೇಕಾರಿಗೆ ಏನೊಂದು ಇಲ್ಲ,
ಇಲ್ಲಿ ಏನಾದ್ರು ಅಕಸ್ಮಾತ್ ಎರಡು ಎಳೆ ಕಟ್ಟಾದು ಅನ್ಕೊಡ್ರಿ, ಇಲ್ಲಿ ಲೈನ್ ಉದ್ಭವ ಆಗುತ್ತೆ.
ಓಕೆ.
ಅಂದ್ರೆ
ಹಾ ಹಾ.
ಡ್ಯಾಮೇಜ್ ಬರುತ್ತೆ.
ಹೆಂಗಂದ್ರೆ ಇಲ್ಲಿ ಲೈನ್ ಸ್ಟಾರ್ಟ್ ಆಗ್ಬಿಡುತ್ತೆ. ಇಲ್ಲಿ ಈ ಲೈನ್ ಏನಾದ್ರು ಬಂದ್ರೆ ಅಲ್ಲಿ ರಿಜೆಕ್ಟ್ ಮಾಡ್ತಾರೆ.
ಓಕೆ. ಹಾ
ರಿಜೆಕ್ಟ್ ಮಾಡಿದ್ರೆ ಇವ್ರಿಗೆ ಕೊಡೋ 506 ರೂಪಾಯಿನೂ ಕೊಡಲ್ಲ.
ಅವು ಹಂಗೇನು ಆಗ್ದಂಗೆ.
ಸಿದ್ದರಾಮಯ್ಯ ಮಾನ್ಯ ಮುಖ್ಯಮಂತ್ರಿ ಅದಾರಲ್ಲ, ಅವರು ನೇಕಾರ, ನಾವು ನೇಕಾರ.
ಹಾ. ಓಹೋ.
ಅವರು ಕುರಿ ಉಣ್ಣಿ ಕಂಬಳಿ ತಯಾರು ಮಾಡ್ತಾರ, ನಾವು ಬಟ್ಟೆ ರೆಡಿ ಮಾಡ್ತೇವೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ನಾನಿವತ್ತು ರಾಣಿಬೆನ್ನೂರಿಗೆ ಬಂದಿದ್ದೀನಿ. ರಾಣಿಬೆನ್ನೂರು ಅಂತ ನಾವೆಲ್ಲ ಕರಿತೀವಿ, ಇಲ್ಲಿ ಬಂದ್ರೆ ರಾಣೆಬೆನ್ನೂರು ಅಂತ ಹೇಳ್ತಾರೆ. ಸೊ ರಾಣೆಬೆನ್ನೂರಿನ ವಿಶೇಷತೆ ಏನು ಅಂತ ಹೇಳಿ ನನ್ನ ಆತ್ಮೀಯರಾಗಿರುವಂಥ ಮಣಿಕಂಠ ಅವರ ಹತ್ರ ನಾನು ಮಧ್ಯಾಹ್ನ ಬಂದಾಗ ಕೇಳಿದೆ. ಅದಕ್ಕೆ ಅವರು, ಸರ್ ಇಲ್ಲಿ ನೇಕಾರ ನಗರ ಅಂತ ಒಂದಿದೆ, ಸೊ ನೀವು ಅಲ್ಲಿಗೆ ಹೋದ್ರೆ ಅನೇಕ ಜನ ನೇಕಾರರ ಕಷ್ಟಗಳು, ಅವ್ರು ಮಾಡುವಂಥ ಕೆಲಸಗಳು, ಸೊ ಇವತ್ತು ನಾವು ಏನು ಶಾಲೆಗೆ ಸಮವಸ್ತ್ರಗಳನ್ನ ನೋಡ್ತಾ ಇದ್ದೀವಿ ಅವನ್ನೆಲ್ಲ ನೇಯ್ಗೆ ಮಾಡುವವರೇ ಇಲ್ಲಿದ್ದಾರೆ, ಕರ್ಕೊಂಡು ಹೋಗ್ತೀನಿ ಬನ್ನಿ ಅಂತ ಹೇಳ್ಬಿಟ್ಟು ಈಗ ಸರಿಸುಮಾರು ರಾತ್ರಿ 7:30 ಆ ಸಂದರ್ಭದಲ್ಲಿ ನಾವು ಇಲ್ಲೊಬ್ರು ಮನೆಗೆ ಬಂದಿದ್ದೀವಿ. ಸೊ ಈ ಒಂದು ಪ್ರದೇಶದಲ್ಲಿ ಎಲ್ಲಾ ಮನೆಗಳಲ್ಲೂ ಈ ತರದೊಂದು ಯಂತ್ರ ಇದೆಯಂತೆ, ಬಟ್ಟೆಯನ್ನ ಹೊಲಿಯೋದು. ನನಗಂತೂ ಇದ್ರ ಬಗ್ಗೆ ಗಂಧ ಗಾಳಿ ಗೊತ್ತಿಲ್ಲ, ಮಣಿಕಂಠ ಅವರು ಹೇಳೋದನ್ನ ಆಗಾಗ ಒಮ್ಮೊಮ್ಮೆ ಕೇಳಿಸ್ಕೊಂಡಿದ್ದೆ. ಸೊ ಹಾಗಾಗಿ ಅದ್ರ ಬಗ್ಗೆ ಮಾಹಿತಿಯನ್ನ ಕೊಡೋದಕ್ಕೆ ಅಜ್ಜಿ ಇಲ್ಲಿದ್ದಾರೆ. ಸೊ ಅವರೇ ನೇಯೋದು, ಅವರು ಮಾಹಿತಿಯನ್ನು ಕೊಡ್ತಾರೆ. ಜೊತೆಗೆ ಸರ್ ನಿಮ್ಮ ನೇಮು?
ಪರಶುರಾಮ್.
ಪರಶುರಾಮ್ ಅಂತ. ಸೊ ಇವ್ರಿಗೆ ಸಾಕಷ್ಟು ಮಾಹಿತಿಗಳಿದೆ, ಸರ್ಕಾರದಿಂದ ಏನು ಅನುದಾನ ಸಿಗುತ್ತೆ, ಇದು ಯಾವ ರೀತಿ ಕೆಲಸಗಳಾಗುತ್ತೆ, ಒಂದೊಂದು ಎಳೆಯನ್ನ ಯಾವ ರೀತಿ ಇವರು ಪೋಣಿಸ್ತಾರೆ, ಎಲ್ಲವನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ಸಮಗ್ರವಾಗಿ ನಿಮಗೆ ಕೊಡೋಣ ಅಂತ ಅನ್ಕೊಂಡಿದೀವಿ. ಇದು ಕಂಪ್ಲೀಟ್ಲಿ ಇನ್ಫಾರ್ಮೇಶನ್ ವಿಡಿಯೋ ಆಗಿರುತ್ತೆ. ಸೊ ನಿಮಗೆ ಇವ್ರ ಬಗ್ಗೆ ಕನಿಕರಗಳಿದ್ರೆ ಅಥವಾ ಇವರನ್ನು ನಾವು ಬೆಳೆಸಬೇಕು ಅನ್ನುವಂಥ ಮನೋಭಿಲಾಷೆ ಇದ್ರೆ ಖಂಡಿತವಾಗಿಯೂ ಈ ವಿಡಿಯೋನ ಶೇರ್ ಮಾಡಿ ಪ್ರತಿಯೊಬ್ಬರಿಗೂ ರೀಚ್ ಮಾಡಿಸಿ ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಅಜ್ಜಿನ ಒಂಚೂರು ಮಾತಾಡ್ಸ್ಬಿಡೋಣ, ಆಮೇಲೆ ನಮ್ಮ ಮಾತುಗಳನ್ನು ಮುಂದುವರ್ಸೋಣ. ಅಜ್ಜಿ, ಈಗ ಎಷ್ಟು ವರ್ಷದಿಂದ ಈ ಕೆಲಸ ಮಾಡ್ತಿದ್ದೀರಾ?
ಈಗ 25-30 ವರ್ಷ ಆತು.
25-30 ವರ್ಷ. ಇದೇ ಮಿಷಿನ್ ಇರೋದಾ ನಿಮ್ಮ ಹತ್ರ ಅವತ್ತಿಂದನು? ಇದೇನು ಹಾಳಾಗೋದಿಲ್ವಾ?
ಇಲ್ರಿ, ಮತ್ತೊಂದು ಮತ್ತೊಂದು ತಗೊಂಡವಿ, ಹಾಳಾಗ್ದಾಗ ಮತ್ತೆ ಮಾಡ್ಸೇವಿ.
ಹಾ, ಓಕೆ ಓಕೆ. ಈಗ ನಮಗೆ ಸ್ಟಾರ್ಟಿಂಗ್ ಅಲ್ಲಿ ಒಂಚೂರು ಮಾಡಿ ತೋರಿಸಿ ಹೆಂಗೆ ಪ್ರೋಸೆಸ್ ನಡೆಯುತ್ತೆ ನೋಡೋಣ. ಒಂದು ನೇಯ್ಗೆ ಯಾವ ರೀತಿ ಆಗುತ್ತೆ ಅನ್ನೋದನ್ನ ನೋಡ್ಬಿಡೋಣ. ವಾವ್, ಇಲ್ಲಿ ನೋಡಿ, ಒಂದೊಂದೇ ಎಳೆ ಬಂದು ಕುಳಿತುಕೊಳ್ಳುತ್ತೆ. ಇಲ್ಲಿ ಏನು ಇವ್ರ ಕೈಯಲ್ಲಿ ವರ್ಕ್ ಮಾಡ್ತಿರ್ತಾರೆ, ಎಟ್ ಎ ಟೈಮಲ್ಲಿ ಕಾಲಲ್ಲೂ ಕೂಡ ಕೆಲಸ ನಡಿಬೇಕು. ಸೊ ಇದೊಂಥರ ಬ್ಲಡ್ ಅಲ್ಲೇ ಬಂದಿರುತ್ತಂತೆ. ಒಂದು ಚಿಕ್ಕ ಮಕ್ಕಳಿಗೆ ಹೇಳಿದ್ರು ಕೂಡ ಇಲ್ಲಿ ಈ ತರ ಮಾಡ್ತಾರೆ ಅನ್ನೋದು ಇಲ್ಲಿನ ಹಿರಿಯವರ ಮಾತು. ಸರ್, ಈಗ ಇದು ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋದನ್ನ ಒಂದ್ಸಲ ನಮ್ಮ ವೀಕ್ಷಕರೆಲ್ರಿಗೂ ನೀವು ತಿಳಿಸಿದ್ರೆ ಚೆನ್ನಾಗಿರುತ್ತೆ ಸರ್. ಈ Ky Magga ಅಂತ ಕರಿತೀವಲ್ಲ ಇದನ್ನ, ಎಸ್, ಹ್ಯಾಂಡ್ಲೂಮ್ Ky Magga, ಇದು ಕಂಪ್ಲೀಟ್ ಪ್ರೋಸೆಸ್ ಹೆಂಗ್ ನಡೆಯುತ್ತೆ ಅಂತ ಹೇಳಿ ಸರ್.
ಹೌದು ಸರ್, ಹ್ಯಾಂಡ್ಲೂಮ್ Ky Magga ಅಂತ.
ಸರ್, ಇದು ಬಂದ್ಬಿಟ್ಟು ಭೀಮು ಹಿಂದ್ಗಡೆ ಇರುತ್ತೆ ಭೀಮು.
ಓಕೆ, ಹಾ ಹಾ,
ಇದು ಪೂರ ಪ್ರೊಸೀಜರ್ ಬಂದ್ಬಿಟ್ಟು Ky Magga, ಇದರ ಹೆಸರೇ Ky Magga ಅಂತಂದೇಳಿ.
ಓಕೆ ಓಕೆ, ಹಾ ಹಾ,
ಇದ್ರ ಮೊದಲು ಬಂದ್ಬಿಟ್ಟು ಇಲ್ಲಿ ಭೀಮ್ ಇದೆ.
ಓಕೆ,
ಭೀಮ್ನಿಂದ ಎಳೆಗಳಾಗಿ ಪರಿವರ್ತನೆಗೊಂಡು ಎಳೆಯನ್ನು ನಾವು ಇದು
ಹಾ,
ಇಲ್ಲಿ ಪೋಣ್ಸ್ಕೊಂತಾವ್ರಿ,
ಫ್ರೇಮ್ ಸೆಟ್ ಅಂತೇವ್ರಿ, ಫ್ರೇಮ್ ಸೆಟ್ ಅಂತ.
ಓಕೆ ಓಕೆ ಓಕೆ,
ಅಲ್ಲಿಂದ ಇಲ್ಲಿ ಪೋಣ್ಸ್ಕೊಂತಾವಿ.
ಒಂದು ಸೆಕೆಂಡ್, ಇದು ಒಂದು ಬೆಜದಲ್ಲಿ ಒಂದು ಎಳೆ ಇರುತ್ತೆ, ಇದಕ್ಕೆ ಬೆಜ, ಇದು ಫ್ರೇಮ್ ಸೆಟ್ಟು, ಇದರಲ್ಲಿ ಬೆಜ ಅಂತ ಇದು ಒಂದು ಎಳೆ ಒಂದರಲ್ಲಿ ಇರುತ್ತೆ.
ಹಾ, ಓಕೆ ಓಕೆ ಓಕೆ. ಓ ಹೋ ಹೋ ಹೋ,
ಈ ಥರ ಸಾವಿರಾರು ಎಳೆ ಇರುತ್ತೆ, 3200 ಎಳೆ ಇರುತ್ತೆ.
ಆ ಎಳೆಯನ್ನು ನಾವೇ ಹಾಕ್ಬೇಕಾ?
ಎಳೆ ನಾವೇ ಅದು ಹಾಕೋದು ಸರ್.
ಓಕೆ ಓಕೆ, ಹಾ ಹಾ,
ಇದು ಈ ಥರ ಇರುತ್ತೆ. ಎಳೆಯನ್ನು 1 3 2 4 ತುಂಬಿರುತ್ತೆ.
ಹ್ಮ್ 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 ಹ್ಮ್
ಇದು 1 3 2 4, 1 3 ಎದ್ದಾಗ ಈ ಥರ ಒಂದು ಸೈಡ್ ಬರುತ್ತೆ, 2 4 ಎತ್ತಾಗ ಈ ಸೈಡ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್. ಓಕೆ, ಇದು 1 3, ಇದು 2 4.
1 3 1 1 3 2 4.
ಹಾಂ, ಓಕೆ ಓಕೆ, ಸರಿ ಸರಿ.
ಹಾಂ, ಹಾಸು ಹೊಚ್ಚು, ಒಂದು ಹಾಸು, ಇದು
ಹಾಂ
ಇದು ಹೊಕ್ಕು,
ಹಾಸು, ಇದು ಹೊಕ್ಕು.
ಹಾಂ, ಹೊಕ್ಕು, ಹಾಂ ಹಾಂ ಹಾಂ, ಓಕೆ ಓಕೆ,
ಹೊಕ್ಕು ಗಾಳಿದು
ಒಂದು ಸಿಂಪಲ್ ಆಗಿ ಮೆಟೀರಿಯಲ್ ಹಾಸು ಹೊಕ್ಕು.
ಕರೆಕ್ಟ್, ಓಕೆ ಓಕೆ, ಹಾಂ,
ಆಮೇಲೆ ಇದು ಈ ಪ್ರೊಸೀಜರ್ ಬಂದ್ಬಿಟ್ಟು ಲಾಳಿಯಲ್ಲಿ, ಇದು ಲಾಳಿ, ಇದು ಕಣ್ಕಿ.
ಇದು ಲಾಳಿ. ಹ್ಮ್, ಓಕೆ,
ಇದು ಕಣ್ಕಿ ಖಾಲಿ ಆದ್ರೆ ಓನ್ಲಿ ಗಣಿ, ಎಳೆ ಖಾಲಿ ಆದ್ಮೇಲೆ ಇದಕ್ಕೆ ಗಣಿ ಅಂತೇವೆ.
ಹಾಂ ಹಾಂ ಹಾಂ. ಶಿಶುನಾಳ ಶರೀಫರ ಒಂದು ಹಾಡಿದೆ.
ಶಿಶುನಾಳ ಶರೀಫರ ಹಾಡು, ಹಗ್ಗ ಮಗ್ಗವ ನುಂಗಿ, ಹಗ್ಗ ಮಗ್ಗನ ನುಂಗಿರುತ್ತೆ ಪೂರ್ತಿ, ಎಲ್ಲಾದ್ರೂ ನೋಡಿ ಹಗ್ಗನೇ ಇರುತ್ತೆ.
ಹಾ ಹಾ, ಓಕೆ ಓಕೆ, ಹಾ
ಮಗ್ಗನ ಲಾಳಿ ನುಂಗಿ,
ಹಾ ಹಾ, ಮಗ್ಗನ ಈ ಲಾಳಿ ನುಂಗುತ್ತೆ.
ಲಾಳಿ ನುಂಗಿ, ಆ ಕಾನ್ಸೆಪ್ಟ್ ಶಿಶುನಾಳ ಶರೀಫರ್ Kodagana Koli ನುಂಗಿತ್ತ ಅಂತ
ಓಕೆ ಓಕೆ ಓಕೆ, ಹಾ, Kodagana Koli Nungitha ಅನ್ನುವಂಥ ಹಾಡಲ್ಲಿ.
ಕೋಳಿ ನುಂಗಿತ.
ಶರೀಫ್ ಬರ್ದಿದೆ ಅಲ್ಲ ಆ ಪದ, ಇದನ್ನ ನೋಡೇ ಬರ್ದಿರೋದು.
ಎಸ್ ಎಸ್, ಹಾ, ಓ ಹೋ ಹೋ ಹೋ, ನೋಡಿ,
ಅದು ಜೀವನದಲ್ಲಿ ಆ ತತ್ವಪದ ಅಳವಡಿಸ್ಕೊಳ್ಬೇಕು ಅಂತ
ರೈತರು ನೇಕಾರರು ಅಣ್ಣ ತಮ್ಮ ಇದ್ದಂಗ.
ಓಕೆ, ಹಾ
ರೈತ ಅನ್ನ ಕೊಡ್ತಾನ, ನಾವು ರೈತ ಅನ್ನ ಕೊಡ್ಲಿಂದ 2 ದಿವಸ ಇದ್ರು ಆರಾಮ್ ಊಟ ಉಪವಾಸ
ಹಾ
ಮಾಡ್ಬೋದು.
ಇರ್ಬೋದು, ಆದ್ರ
ಹಾ
ಇದು ಮಾನ ಮುಟ್ಸೋದು.
ಮಾನ ಮುಟ್ತೈತಿ. ನಾವು ನೀವು ಅಡ್ಡಾಡ್ತೀರಿ
ಹಾ ಹಾ ಹಾ, ಬಟ್ಟೆ ಕೊಟ್ಟು ಮಾನ ಮುಚ್ತೀರಾ?
ಬಟ್ಟೆ ಮಾನ
ಹಂಗ ಸರ, ನೀವು ಅಡ್ಡಾಡ್ತೀರಿ ನಾವು ಅಡ್ಡಾಡ್ತೇವೆ.
ಹಾ
ಉಪವಾಸ 3 ದಿನ ಇರ್ಬೋದು,
ಓಕೆ
ಬಟ್ ಮಾನ ಮುಚ್ಚಲಿಕ್ಕೆ ಬಟ್ಟೆನೇ ಬೇಕಲ್ಲ
ಅಂತರಿಗೆ ನಮಗೆ ಬೆಲೆ ಇಲ್ಲ ಇವತ್ತ.
ಓಕೆ ಓಕೆ
ಅಂತ
ಬೆಂಗಳೂರ ಹೋರಾಟ ಮಾಡಿ ಬಂದ್ವಿ. ಏನು ಒಂದ್ ನಮ್ನೆ ಎಲ್ಲ ಬಂಗಾರಪ್ಪರ ಕಾಲದಿಂದ ಹೋರಾಟ ಮಾಡ್ಕೊಂತ ಬಂದ. ಇವತ್ತಿಗೆ ನಮಗೆ ನೇಕಾರ ಸಮಸ್ಯೆ ಒಟ್ಟ ಇವತ್ತಿಗೆ ಬಗೆಹರಿಸಲ್ಲ.
ಓಕೆ ಸರ್, ಇದು ಎಷ್ಟರಲ್ಲಿ ಈಗ ಶುರುವಾಗಿದ್ದು? ಈ ಎಲ್ಲರ ಮನೆಯಲ್ಲೂ ಇದೆಯಾ? ಇಲ್ಲಿರುವಂತ ಎಲ್ಲರ ಮನೆಯಲ್ಲೂ
ಎಲ್ಲರ ಮನೆಯಲ್ಲೂ ಇದೆ ನೇಕಾರ. ಆಲ್ಮೋಸ್ಟ್ 95% ನೇಕಾರ ಮನೆಯಲ್ಲಿ ಮಗ್ಗ ಇದೆ.
ಈ ತರದ ಮಗ್ಗ ಇದೆ.
ಇದೆ, ಬಟ್ ಒಂದಿರುತ್ತೆ, ಒಬ್ಬರ ಮನೆ ಎರಡು ಇರುತ್ತೆ.
ಒಂದೇ ಮಗ್ಗ ಇರುತ್ತೆ, ಎರಡೆರಡು ಇರುತ್ತೆ?
ಎರಡು ಇರ್ತಾವ.
ಬಟ್ ಈಗಿನ ಪರಿಸ್ಥಿತಿಗೆ ಕೂಲಿ ಗೀಡ್ತಾ ಇಲ್ಲ. ಅಜ್ಜಿ ಕೇಳಿ ಬೇಕಾದ್ರೆ ಕೂಲಿ ಎಷ್ಟು ಸಿಗುತ್ತೆ,
ಹಾ, ಎಷ್ಟು ಸಿಗುತ್ತೆ ಅಜ್ಜಿ? ಇದು ಎಷ್ಟು ಉದ್ದ ನೇಯಬೇಕು, ಎಷ್ಟು ಸಿಗುತ್ತೆ ಇದು?
ಅದ ರೀ 22 ಮೀಟ್ರ್.
ಇದು 22 ಮೀಟ್ರು.
ಎಷ್ಟು ದಿವಸ? 3 ದಿವಸಕ್ಕಾಗುತ್ತ?
ಹಾ,
506 ರೂಪಾಯಿ ಕೊಡ್ತಾರೆ.
506 ರೂಪಾಯಿ ಕೊಡ್ತಾರೆ. ಈಗ
22 ಮೀಟ್ರ್.
22 ಮೀಟ್ರು. 22 ಮೀಟರ್ ನೇಯೋಕೆ ಎಷ್ಟು ದಿನ ಬೇಕಾಗುತ್ತೆ?
2 ದಿವ್ಸ 3 ದಿವ್ಸ ಬೇಕು.
3 ದಿನ ಬೇಕು. 3 ದಿನಕ್ಕೆ 506 ರೂಪಾಯಿ ನೀವು ದುಡಿಬಹುದು.
ಎಸ್,
ಸೊ ಅದ್ರ ಜೊತೆಗೆ ಒಂದಿಷ್ಟು ಇವರ ಹೆಲ್ತ್ ಕೂಡ ಪ್ರಾಬ್ಲಮ್
ಎಕ್ಸ್ಟ್ರಾ ಹೆಲ್ಪ್
ಕಂಟಿನ್ಯೂ ಸುತ್ತಿಗೆ ಆಗೋದು.
ಆಗ್ಬೋದಲ್ಲ?
ಎಟ್ರ ಸರ
ಏನಾಗತ್ತೆ ಅಂದ್ರೆ ಸರ್,
ಹಾ
ಇವ್ರೊಬ್ಬರ
ಇವ್ರದ್ದು ಹೆಲ್ತ್ ಯಾವ ರೀತಿ ಅಪ್ಸೆಟ್ ಆಗುತ್ತೆ ಅಂತ ನೀವು ಕೇಳಿದ್ರಿ.
ಹಾ ಹಾ
ಹೆಲ್ತ್ ಹೆಂಗ್ ಅಪ್ಸೆಟ್ ಆಗುತ್ತೆ ಅಂದ್ರೆ, ಇಲ್ಲಿ ನೋಡ್ರಿ, ಧೂಳು ಯಾವ ರೀತಿ ಬರುತ್ತೆ ಇದರಿಂದ ಅಂದ್ರೆ, ಇಲ್ಲಿ ನೋಡಿ, ಧೂಳ ನೋಡ್ಬೋದು ನೀವು ಇಲ್ಲಿ.
ಹಾ ಓಕೆ ಓಕೆ ಓ, ಇದೆಲ್ಲ ಹತ್ತಿ.
ಇಷ್ಟು ಗುಂಜಿದೆ ಇಲ್ಲಿ. ಇದೇನ್ ಗುಂಜಲ್ಲ, ಇದು ಹತ್ತಿ. ಇದು ಅಂದ್ರೆ ದಾರ ಎಳೆದಾಗ ಸಣ್ಣದ
ಹಾ ಹಾ
ಈ ತರ
ಗುಂಜು ಎದ್ದೇಳುತ್ತಲ್ಲ, ಆ ಎದ್ದಿರೋ ಗುಂಜು ಅವ್ರ ಮೂಗಿನ ಮುಖಾಂತರ
ಹ್ಮ್ ಹ್ಮ್ ಹಾ ಹಾ
ಈ ತರ ಎದ್ದಾಗ ಈ
ಅಥವಾ ಬಾಯಿ ಮುಖಾಂತರ
ಹಾ ಹಾ ಧೂಳೆದ್ದೇಳು.
ತರ ಫ್ರೆಶ್ ಮಾಡ್ತಲ್ಲ, ಆವಾಗ ಧೂಳ ಎದ್ದೇಳುತ್ತೆ. ಅದು ಧೂಳು ಧೂಳ ಎದ್ದು
ಹಾ,
ಇವ್ರ ಜೊತೆ ತ್ರಾಸ
ಕೆಳಗಡೆ ಬೀಳುತ್ತೆ, ಮೇಲ್ಗಡೆ ಮೂಗಿ ಬರುತ್ತೆ.
ಉಬ್ಬಸ ಸ್ಟಾರ್ಟ್ ಆಗುತ್ತೆ.
ಉಬ್ಬಸ, ಅಸ್ತಮ
ಹಾ, ಅಸ್ತಮ.
ಉಬ್ಬಸ ಆಗ್ಲಿ, ಅಸ್ತಮ ಸ್ಟಾರ್ಟ್ ಆಗುತ್ತೆ.
ಹಾ ಹಾ
ಸೊ ಅದಾದ್ಮೇಲೆ 100% ಈ ಕಾಯಿಲೆಗೆ ಏನೈತಲ್ಲ,
ಸ್ಟಾರ್ಟ್ ಆಗೈತಿ.
ಹ್ಮ್
ಮೆಡಿಸಿನ್ ಇಲ್ಲ ಅಲೋಪತಿಕ್ ಒಳಗಡೆ.
ಹಾ ಹಾ
ಅದಾದ್ಮೇಲೆ ಇಲ್ಲಿವರೆಗೂ ಕೂಡ ಇಂಡಿಯಾದಲ್ಲಿ ಯಾವುದೇ ಅಲೋಪತಿಕ್ ಹಾಸ್ಪಿಟ್ಲ್ಗಳು ಅಸ್ತಮಾ ಕ್ಯಾಂಪ್ ಅಂತ ಮಾಡಿಲ್ಲ.
ಹಾ
ಅಂದ್ರೆ ಈಗ I camp ಅಂತ ಮಾಡ್ತಾವು, ಇಯರ್ ಕ್ಯಾಂಪ್ ಅಂತ ಮಾಡ್ತಾವು.
ಓಕೆ ಓಕೆ ಹಾ ಹಾ
ಸೊ ಬೇರೆ ಬೇರೆ ಕ್ಯಾಂಪ್ಗಳೆಲ್ಲ ನೋಡಿದ್ವಿ ನಾವು. ಬಟ್ ಅಸ್ತಮಾಕ್ಕೋಸ್ಕರ ಒಂದೇ ಒಂದು ಕ್ಯಾಂಪ್ ಕೂಡ ಇಲ್ಲಿವರೆಗೂ ನಡೆದಿಲ್ಲ.
ಹ್ಮ್
ಆಮೇಲೆ ಇದಕ್ಕೆ ಸಂಬಂಧಪಟ್ಟ ಮೆಡಿಸಿನ್ಸ್ ಅಂತಂದ್ರೆ ನಾವು ಇನ್ಹೇಲರ್ ಅಂತ ತಗೊಳ್ತಾರೆ ಅವರು.
ಹ್ಮ್
ಸೊ ಆ ರೀತಿ ತಗೊಳ್ಳೋ ಪ್ರೊಸೆಸ್ ಅಲ್ಲಿ ಅದರಿಂದ ಮತ್ತೆ ಕಿಡ್ನಿ ಎಫೆಕ್ಟ್ ಆಗೋದು, ಲಿವರ್ ಎಫೆಕ್ಟ್ ಆಗೋದು. ಸೊ ಎಷ್ಟೋ ಜನ ಸತ್ತೇ ಹೋಗಿದ್ದಾರೆ ಈ ಸಮಸ್ಯೆಯಿಂದ.
ಈ ತರ ಎಲ್ಲ. ಓಕೆ, ಈಗ
ಕ್ಯಾನ್ಸರ್ ಉಲ್ಬಣ
ಕ್ಯಾನ್ಸರ್ ಬರುವಂತದ್ದು.
ಗೌರ್ಮೆಂಟ್ ಇಂದ ಏನ್ ಸರ್, ಇವರಿಗೆ ಈ ಬಟ್ಟೆನ ಹೊಲಿತಿದ್ದಾರೆ, ಇವರಿಗೆ 506 ರೂಪಾಯಿ ಸಿಗುತ್ತೆ.
ನೇಯ್ತಾ ಇದ್ದಾರೆ. ಹೌದು,
ಇವರೆಲ್ಲೂ ಬೇರೆ ಕಡೆ ಮಾರಾಟ ಮಾಡೋಂಗಿಲ್ಲ, ಅದನ್ನ ಗೌರ್ಮೆಂಟೇ ಪರ್ಚೇಸ್ ಮಾಡ್ಬೇಕು.
ಅದು ಇದು
ಅಲ್ಲಿಗೆ ಕೊಡೋದು.
ಸೊ ಇದು ಎಲ್ಲಿಗೆ ಹೋಗುತ್ತೆ ಇದು ಈ ಬಟ್ಟೆ?
ಈ ಬಟ್ಟೆ ಬಂದ್ಬಿಟ್ಟು ಶರ್ಟಿಂಗ್ ಬಟ್ಟೆ ಸರ್. ಇದು ವಿದ್ಯಾ ವಿಕಾಸ ಯೋಜನೆ KHDC ಇಂದ ತಗೊಳ್ತಾ ಇದ್ದಾರೆ ಸರ್.
ಹಾ
ಇದನ್ನ KHDC ಇಂದ ಭೀಮ್ ಕೊಡ್ತಾರೆ, KHDC ಇಂದ ಕಚ್ಚಾ ಮಾಲ್ ಕೊಟ್ಟು ಪಕ್ಕಾ ಮಾಲ್ನ ಅವ್ರಿಗೆ ಪೂರೈಸ್ತಾ ಇದ್ದಾರೆ ಮೇಡಮ್.
ಓಕೆ ಓಕೆ ಹಾ
ಈಗ ಅಮ್ಮರು ಈ ಪಕ್ಕಾ ಮಾಲ್ನ ಮಾಡ್ತಾ ಇದ್ದಾರೆ, ಇದನ್ನ ಸೀದಾ KHDC ಹೋಗುತ್ತೆ.
ಹಾ ಓಕೆ
KHDC ಇಂದ ಅವ್ರು ಇದು ಕಲರಿಂಗ್ ಮಾಡಿ ಶಾಲಾ ಸಮವಸ್ತ್ರ ಕೊಡ್ತಾರೆ ಸರ್.
ಹಾ ಹಾ
ಪ್ರತಿಯೊಂದು ಗೌರ್ಮೆಂಟ್ ಸ್ಕೂಲ್ಗೆ ಶಾಲಾ
ನೀಲಿ ಶರ್ಟ್
ಓಕೆ ಓಕೆ ಹಾ ಹಾ
ಸಮವಸ್ತ್ರ ವಿದ್ಯಾ ವಿಕಾಸ ಯೋಜನೆ ಅಡಿ ಇದೇ ಬಟ್ಟೆಯನ್ನು ಕೊಡೋದು.
ಮಾಡ್ತಾರ, ಆ ಥರ ಇದು ಮಾಡ್ತಾರ ಆಟ ಅವ್ರು.
ಓಕೆ, ನಂಗೆ ಆ ನೂಲನ್ನ ತೋರಿಸಿ ನೋಡೋಣ. ನೂಲು ಮತ್ತೆ ಬಟ್ಟೆ ಹೊಲ್ದಿರೋದು ಯಾವ್ದಾದ್ರು ಇದ್ರೆ ಒಂದ್ ಸ್ವಲ್ಪ ತೋರಿಸಿ.
ಫೋನ್ ಇತ್ತಲ್ಲ, ಇದು ಕೊಡ್ರಿ.
3 ದಿನದಲ್ಲಿ ಹೊಲ್ಗಿರೋದು.
ಹಾ, ಇದು ಒಂದು 22, ಇದು 22 ಮೀಟರ್ ಇರುತ್ತೆ ಸರ್. ಇದು 22
22 ಮೀಟ್ರು.
ಇದನ್ನ ಆಚೆ ಕಡೆ ಎಲ್ಲಿ
ಮೀಟರ್ಗೆ
ಹಾ
ಮಾರಲ್ಲ ಸರ್ ಇದನ್ನು.
ಇದನ್ನ ಹೊರಗಡೆ ಕೊಡಂಗಿಲ್ಲ ಸರ್.
ಹಾ
ಇದು KHDCಗೆ ಕೊಡಬೇಕು.
ನೀವೇ ಬೇಕು ದುಡ್ಡು
ಓಹೋ
ಇದು ಗೌರ್ಮೆಂಟ್
ಕೊಡ್ತೀನಿ ಅಂದ್ರೂ ಅವ್ರು ಕೊಡಕ್ ಬರಲ್ಲ ಇದು ನಿಮಗೆ.
ಅಂತ
ಓಹೋ, ಹೌದಾ?
ಕೊಡಕ್ ಬರೋದಿಲ್ರಿ ಅವ್ರು, ಇದನ್ನ ಕೊಡ್ತಾರೆ.
ಹೊರಗಡೆ ಎಲ್ಲಿ ಕೊಡೋದು ಸರ್ ಅದನ್ನ.
ಹಾ ಹಾ
ಇದು ಹೊರಗಡೆ ಇದು ರೈಟ್ಸ್ ಇರಲ್ಲ ಸರ್.
ಇದು ನೂಲು, ಇದು
ಓಕೆ,
ನಾವು ನೇಯ್ದು
ಎರಡು 40 ಅಂತ
ಇದು ನೂಲು.
ಅವ್ರಿಗೆ ಕೊಡ್ಬೇಕು.
ನೂಲು
ಓಕೆ, ಈ ನೂಲಲ್ಲೇ ಇದು ನೈಕೊಂಡು
ನೂಲು ನೂಲು
ಬಟ್ಟೆ ರೆಡಿ ಆಗೋದು.
ಬಟ್ಟೆ ನೇಯ್ದು ಇದು
ಹೋಗೋದು, ಬಟ್ಟೆ ರೆಡಿ
ಹೌದು ಸರ್.
ಮಾಡೋದು.
ಆಗೋದು.
ನಾವೆಲ್ಲ ಚಿಕ್ಕವರಿದ್ದ ಗೌರ್ಮೆಂಟ್ ಸ್ಕೂಲಲ್ಲಿ ಏನ್ ಬಟ್ಟೆ ಇಸ್ಕೊಂಡಿದೀವಲ್ಲ, ಆ ಬಟ್ಟೆ ಹಿಂದೆ ಇವ್ರ ಶ್ರಮ ಇರುತ್ತೆ.
ಹಾ ಓಕೆ ಓಕೆ, ಎಷ್ಟು ವರ್ಷದಿಂದ ಇವ್ರು ಮಾಡ್ತಿದ್ದಾರೆ
<laughs>
ಇವ್ರು ಸುಮಾರು ಇವು ಕುಲಕಸಬು ಸರ್.
ಈಗ? ಅಂದ್ರೆ ಕುಲ ಕಸುಬು.
ಇದು
ಇವ್ರು
ಇದು
ಇದು
ಚಿಕ್ಕವರಿದ್ದ.
ಇದ್ದಾಗಿಂದಾನು.
ಈಗ ಚಿಕ್ಕ ನಮ್ಮ ಮಕ್ಕಳು,
ಅದ್ರಿ ನಮ್ದು. ಈಗ ನಮ್ಮ ಮನೆಯಲ್ಲಿ ಕೆಲ್ಸಕ್ಕೆ ಯಾರು ಕರ್ಕೋಬೇಕ್ರಿ?
ಹಾ.
ಈಗ ನಮ್ಮ ಮಕ್ಳು ಇರ್ತಾರಲ್ಲ ಸರ್, ಕಣ್ಕಿ ಸುತ್ತಾರೆ.
ಮತ್ತೆ ಇದ್ರಾಗ ಒಂದ್ ಸ್ವಲ್ಪ ಅದ್ರಾಗ ಉಪ್ಪು ಎಣ್ಣೆ ಕರ್ತಿರ್ತಾವ.
ನಮ್ದು ಮೂಲ ಉದ್ಯೋಗ ಇದ್ದಾರೆ, ಇದನ್ನ ಬಿಟ್ಟರೆ ಗತಿ ಏನಲ್ಲ.
ಓಹೋ, ಇಲ್ಲಿದೆ. ಇದು ನೂಲು, ಇದು ನೂಲಲ್ವಾ?
ಹೌದು, ಎಸ್.
ಓಕೆ, ಇದೇ ನೂಲನ್ನ ಅಲ್ಲಿಗೆ ನೇಯೋದು.
ಇದು ನೇಯದು, ಇದು ಲಾಳಿ ಕಣ್ಕಿ ತೋರಿಸಿರೋದು, ಕಣ್ಕಿ
ಇವು ಮಾಡ್ತಾವಲ್ರಿ, ಕಂಕಿ ಕಂಕಿ ಮಾಡ್ಕೊಂತಾವಲ್ಲ ಅದ್ರಾಗ.
ಹಾ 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 ಹಾ. ಸೊ ಇದನ್ನು ಗೌರ್ಮೆಂಟ್ ಅವರೇ ನಿಮ್ಗೆ ಕೊಡೋದು.
ಹಾ.
ಇದಕ್ಕೂ ದುಡ್ಡು ಕೊಡ್ಬೇಕಾ?
ಅಡ್ರಾಟಿ ಇಲ್ಲಿ
ಇಲ್ರಿ ಇಲ್ರಿ.
ಇದಕ್ಕೇನ್ ದುಡ್ಡಿರಲ್ಲ.
ಅಡ್ರಾಟಿ
ಈಗ ನೋಡ್ರಿ, ಈ ಗೌರ್ಮೆಂಟ್ ಇಂದ ಇದು ಯಾರಂದ್ರೆ ಗಾಂಧೀಜಿ ಅವ್ರ ಚರಕ ನೋಡಿದ್ರಲ್ಲ,
ಕನೆಕ್ಷನ್ ಎಲ್ಲಿ?
ಎಸ್ ಎಸ್, ಹೌದು.
ಸೊ ಅದೇ ರೀತಿ ಚರಕ ಇಲ್ಲಿ ಇದಾವ ಈಗ.
ಇದು ಬಂದ್ಬಿಟ್ಟು ಚರಕ ಇತ್ತಲ್ಲ, ಅದೇ ರೀತಿ ಅಪ್ಡೇಟ್ ವರ್ಷನ್ ಇದು.
ಹಾ, Update version.
Okay okay. So ಈ ತರ ನೇಯೋಕೆ ಇದು ಹೊಲ್ ಇದ್ ಮಾಡಿ ಕೊಡೋದಕ್ಕೆ ಒಬ್ರು ಬೇಕು, ನೇಯೋಕೆ ಒಬ್ರು ಬೇಕು.
ಎಸ್, ಈಗ ನೋಡ್ರಿ.
ಒಬ್ಬರು ಬೇಕು ಕೈ ಸಲನಾಗ ಮೂರು ಜನ ಬೇಕಂತ ಹೇಳಿಲ್ಲ ನನಗೆ.
ಓಕೆ. ಹಾ ಹಾ ಹಾ.
ಇದಕ್ಕೊಬ್ಬರು ಬೇಕು, ಅದಕ್ಕೊಬ್ಬರು ಬೇಕು, ಒಟ್ಟ ಮೂರು ಜನ.
ಹಾ, ಸಾಕ್ ಬಿಟ್ರಿ ಸಾಕು.
ಓಕೆ ಓಕೆ. ಈಗ ಇಷ್ಟೆಲ್ಲ ಕಷ್ಟಗಳಿದೆ ಅನ್ನೋದು ಗೊತ್ತಾಯ್ತು. ಗೌರ್ಮೆಂಟ್ ಇಂದ ಹೆಂಗಿದೆ ಸರ್ ಸಪೋರ್ಟ್ ಹೆಂಗಿದೆ?
ಗೌರ್ಮೆಂಟಿಂದ ಕೈಮಗ್ಗ ನೇಕಾರರಿಗೆ ಅಂತಂದೇಳಿ ಈ ಸಾರಿ ಒಂದು 5,000 ಕೊಡ್ತಾ ಇದ್ದಾರೆ ಸರ್.
ಹಾ. ಓಕೆ.
ಪ್ರತಿ ವರ್ಷಕ್ಕೆ ಒಂದ್ಸಲ ಈ ರೈತ ನೇಕಾರ ಸಮ್ಮಾನ ನಿಧಿ ಅಂತಂದೇಳಿ ಇಟ್ಟಿದ್ದಾರೆ.
ಹಾ. ಓಕೆ.
ವರ್ಷಕ್ಕೆ 5,000 ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್.
ಮತ್ತೆ ಅದು ಬಿಟ್ರೆ ಇನ್ನೊಂದು ನೇಕಾರಿಗೆ ಏನೊಂದು ಇಲ್ಲ.
ಯಾಕೆ ತುಂಬಾ ಹಿಂದುಳಿದ್ರಿ ನೀವು ಅಂತ?
ನೇಕಾರ ಸಂಘಟನೆ ಕೊರತೆ ಇದೆ ಸರ್.
ಓಕೆ.
ಟೋಟಲ್ ಇದರಲ್ಲಿ ಬಂದ್ಬಿಟ್ಟು ನೇಕಾರ ಸಂಘಟನೆ ಇಲ್ಲ.
ಹಾ. ಹ್ಮ್.
ಸಂಘಟನೆ ಹೋರಾಟಕ್ಕೆ ಮುಂಚೂಣಿ ನಾಯಕತ್ವ ಇಲ್ಲ. ಇಡೀ Karnataka ದಲ್ಲಿ 60 ಲಕ್ಷ ನೇಕಾರ ಇದ್ದಾರೆ ಅಂದ್ರೆ ಒಬ್ಬ MLAನು ಬರ್ತಾ ಇಲ್ಲ, ಬರಲ್ಲ.
ಬರಲ್ಲ.
ಒಬ್ಬ MLAನು ನೇಕಾರ MLA ಯಾರು ವಿಧಾನಸೌಧದಲ್ಲಿ ನಮ್ಮ ಗೋಳ ಕೇಳೋರೇ ಇಲ್ಲ. ಸಮಸ್ಯೆ ಆಗಿರೋದೇ ಇಲ್ಲಿ, ಸಮಸ್ಯೆಯ ಮೂಲ ಇರೋದೇ ವಿಧಾನಸೌಧಕ್ಕೆ ನಮ್ಮ ಧ್ವನಿ ಕೇಳ್ತಾನೆ ಇಲ್ಲ ಯಾರಿಗೂ.
ಓಕೆ ಓಕೆ. ಈಗ ಇದಕ್ಕೆ ಇನ್ಶೂರೆನ್ಸು ಅದು ಇದು ಏನು ಇರಲ್ಲ?
ಸಮಸ್ಯೆ ಇರೋದಿಲ್ಲ. ಇನ್ಸೂರೆನ್ಸ್ ಏನೊಂದು ಇಲ್ಲ ಸರ್,
ಇಲ್ಲ ಸರ್, ಒಂದು
ಇವ್ರಿಗೇನಾದ್ರೂ ಪ್ರಾಬ್ಲಮ್ ಆದ್ರೆ?
ಏನಿಲ್ಲ. ಸತ್ಯ ಅಂದ್ರೆ ಒಂದು 10,000 ಕೊಡ್ತಾರೆ ನೋಡ್ರಿ.
10,000 ಕೊಡ್ತಾರೆ ಸರ್.
ಹೌದಾ?
ಶವ ಸಂಸ್ಕಾರಕ್ಕೆ ಮಾತ್ರ 10,000.
ಸತ್ತ ಮೇಲೆ ಶವ ಸಂಸ್ಕಾರ ನಿಧಿ ಅಂದ್ರೆ ಒಂದು 10,000 ಎಲ್ಲರಿಗೂ ನೇಕಾರಿಗೆ ಕೊಡ್ತಾರೆ.
ಓಕೆ.
ಎರಡೂವರೆಯಿಂದ 5,000 ಆಯ್ತು, ಆಮೇಲೆ ಈಗ 10,000 ಮಾಡ್ತಾರೆ.
ಅದು ಹೋಗಿ ಬೈ ಹ್ಯಾಂಡ್ ಇಸ್ಕೊಂಡ್ ಬರ್ತಾರೆ,
ಅದು ಬೈ ಹ್ಯಾಂಡ್ ಇವತ್ತು ಸತ್ತಾರ ಅಂದ್ರೆ ಅಲ್ಲಿ ಕಾರ್ಪೊರೇಷನ್ KHDCಯಲ್ಲಿ 5,000 ಕೊಡ್ತಾರೆ ಸರ್ ಪ್ರೆಸೆಂಟ್.
10,000 ರೂಪಾಯಿ ಚೆಕ್
ಹಾ.
ಇನ್ನು 5,000 3 ದಿವಸ 4 ದಿವಸ ಬಿಟ್ಟು ಕೊಡ್ತಾರೆ.
ಕೊಡ್ತಾರೆ.
ಮತ್ತೆ 5,000 ಕೊಡ್ತಾರೆ.
ಓಕೆ ಓಕೆ.
ನಮ್ಮ ಶವ ಸಂಸ್ಕಾರ ಮಾಡ್ಬೇಕಂತ
ಈ ತರ ಇದೆ ಸರ್. ಅದಕ್ಕೆ ನೇಕಾರರ ಬಗ್ಗೆ ಒಂಚೂರು ನಿಮ್ಮ ಹೆಗ್ಗದ್ದೆ ಸ್ಟುಡಿಯೋಯಿಂದ ಏನಾದ್ರು ಒಲವು ತೋರಿಸಿ ಸರ್ಕಾರದಿಂದ ಇನ್ನೂ ಹೆಚ್ಚಿನ ಸವಲತ್ತು ಸಿಗ್ಲಿ ಅನ್ನೋ ಒಂದು
ಖಂಡಿತ.
ಸಿಗ್ಲಿ ಅನ್ನೋ ಉದ್ದೇಶದಿಂದ ನಾವು ನಿಮ್ಮ
ಆಸೆಯಿಂದ ನಿಮ್ಮನ್ನ ಕೇಳ್ಕೊಳ್ತಾ ಇದ್ದೇವೆ.
ಓಕೆ ಓಕೆ. ಖಂಡಿತ ಖಂಡಿತ. ಸೊ ಈ ಮನೆಯಲ್ಲಿ ಈ ಏರಿಯಾದಲ್ಲಿ ಎಲ್ಲರೂ ಇದನ್ನ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಒಂಥರ ಖುಷಿ ಆಗುತ್ತೆ.
ಇದೇ ಉದ್ದೇಶ ಸರ್ ನಮ್ದು.
ಯಾಕಂದ್ರೆ ನಾವು ಇಲ್ಲಿ ಬಂದಾಗ ಅವ್ರು ತೋರಿಸಿದ್ದು, ಹೇಳಿದ್ದು, ಮಾಡಿದ್ದೆಲ್ಲ ನೋಡಿದ್ರೆ ಖುಷಿ ಆಗುತ್ತೆ.
ಮಾಡಿದ್ದು ನಾವು ಮಾತಾಡಿದ್ದು ಕೇಳಿದ್ರಿ ನೀವು.
ಅವ್ರ ಎನರ್ಜಿ ನೋಡಿದ್ರೆ. ಹೌದು.
76 ದೇಶವಾಗಿದ್ದರೆ ನಾ ಮಾತಾಡೀನಿ.
ಹಾ
ಮಾದೇವಪ್ಪ ಬೆನಕನಕೊಂಡ ಅಂತ ನಮ್ಮ ಹೆಸರು ನೋಟ್ ಮಾಡ್ಕೊಳ್ರಿ.
ಹಾ
ನನ್ನ ಹೆಸರು ಮಾದೇವಪ್ಪ ಬೆನಕನಕೊಂಡ.
ಹಾ
76ನೇ ಇಸ್ವಿಗಿಂದ ನಮ್ಮ ಮಗ ನೈಕೆಂತಾನೆ ಬಂದ, Ky Magga ನೈಕೆಂತ ಬಂದ. ಇವತ್ತು 65 ವರ್ಷ, 65 ವರ್ಷ ಆದ್ರೂ ಕೂಡ ಇವತ್ತು ನಾ Ky Magga ನೇಯ್ತ ನಾನು.
ಹಾ. ಇದೆಲ್ಲಾದ್ರೂ ಹಾಳಾಯ್ತು ಸರ್, ಆವಾಗ ಏನ್ ಮಾಡೋದು?
ನಾವು ಮಾಡ್ಕೋಬೇಕ್ರಿ, ನಾವು ರಿಪೇರಿ ಮಾಡ್ಕೋಬೇಕು.
ಹಾಳಾದ್ರೂ ನಾವು ಅವ್ರ ಮನೆಯಲ್ಲಿ ಅವ್ರವರೇ ರಿಪೇರಿ ಮಾಡ್ಕೊಳ್ಳೋದು ಸರ್. ಅವ್ರವರೇ, ಇದು ಕುಲಕಸಬಾಗಿರೋದ್ರಿಂದ ಬೇರೆ ಯಾರು ಬರ್ತಾ ಇಲ್ಲ,
ಹಾ.
ಅದಕ್ಕೇನು ನಿಗಮದಿಂದ ಒಂದು 10% ಸಹಾಯ ಸಹಕಾರ ಇಲ್ಲ,
ಸಿಗೋದಲ್ಲ ಸರ್.
ಏನಿಲ್ಲ.
KHDC ಇಂದ ಅದ್ರ ಈಗ ಏನೋ ರಿಪೇರಿ ಬಂದ್ರು ಏನೋ ಈಗ ಮುರಿತು ಅಂದ್ರೆ ಅಜ್ಜಿ, ಅದು ನಾವೇ ಮಾಡ್ಕೋಬೇಕ್ರಿ.
ಎಲ್ಲ ನಮ್ಮ ಸ್ವಂತ ರೊಕ್ಕದಿಂದ ಎಲ್ಲ ನಾವು ಮಾಡ್ಕೋಬೇಕು, ಅದರಿಂದ ಏನು ಸಹಾಯ ಸೌಕರ್ಯ ಇಲ್ಲ.
Okay okay. ಈಗ ಒಂದು ಲೈನ್ ಅವ್ರು ಏನು ಬರುತ್ತೆ ಅದು, ಸೊ ನೂಲು ಅದೆಲ್ಲಾದ್ರೂ ಒಂದು ಕಡೆ ಸಿಕ್ಕಾಕೊಂಡ್ರು ಅವ್ರಿಗೆ ಕಷ್ಟ ಆಗುತ್ತೆ ಅಂತ ನೀವು ಆಗ್ಲೇ ಹೇಳ್ತಾ ಇದ್ರಿ. ಅದು
ಹೌದು,
ಹೌದು ಸರ್, ಹೌದು ಸರ್.
ಯಾವ ರೀತಿ ಅದು?
ಹೆಂಗೆ ಅಂದ್ರೆ ಈಗ ನೋಡ್ರಿ, ಇಲ್ಲಿ ಏನಾದ್ರು ಅಕಸ್ಮಾತ್ ಎರಡು ಎಳಿ ಕಟ್ಟಾದು ಅನ್ಕೊಡ್ರಿ, ಇಲ್ಲಿ ಲೈನ್ ಉದ್ಭವ ಆಗುತ್ತೆ.
ಹಾ. ಓಕೆ.
ಅಂದ್ರೆ ಹೆಂಗಂದ್ರೆ
ಹಾ ಹಾ.
ಡ್ಯಾಮೇಜ್ ಬರುತ್ತೆ.
ಇಲ್ಲಿ ಲೈನ್ ಸ್ಟಾರ್ಟ್ ಆಗ್ಬಿಡುತ್ತೆ. ಇಲ್ಲಿ ಈ ಲೈನ್ ಏನಾದ್ರು ಬಂದ್ರೆ ಅಲ್ಲಿ ರಿಜೆಕ್ಟ್ ಮಾಡ್ತಾರೆ.
ಓಕೆ. ಹಾ
ರಿಜೆಕ್ಟ್ ಮಾಡಿದ್ರೆ ಇವ್ರಿಗೆ ಕೊಡೋ 506 ರೂಪಾಯಿನೂ ಕೊಡಲ್ಲ.
ಅವು ಹಂಗೇನು ಆಗದಂಗ ನೇಯ್ಬೇಕು.
ಹಾ ಹಾಂ,
ಇವ್ರಿಗೆ ಕೊಡೋ 506 ರುಪೀಸ್ ಕೂಡ ಕೊಡಲ್ಲ ಅಕಸ್ಮಾತ್
ಕೊಡಲ್ಲ.
ಡ್ಯಾಮೇಜ್ ಅಂತ ಆಗ್ತದೆ.
ಒಂದ್ ಗೆರೆ ಬಂತು ಅಂದ್ರೆ.
ಹೋ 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 ಹೋ.
ಓಕೆ, ಹಂಗಾಗಿ ಇವ್ರು ಏನ್ ಮಾಡ್ಬೇಕು, ಇದನ್ನ ನೇಯೋದ್ರ ಕಡೆ ಗಮನಕ್ಕಿಂತ ಜಾಸ್ತಿ ಒಂದ್ ಎಳೆ ಕಟ್ಟಾಗದೇ ಇರೋ ರೀತಿ ಕೂಡ ಗಮನ ಹರಿಸ್ಬೇಕು.
ಹಾಂ. ಓ ಹೋ ಹೋ, ಓಕೆ ಓಕೆ ಓಕೆ.
ಅಲ್ಲೇ ಈ ಥರ ರಿಮಾರ್ಕ್ ಮಾಡ್ತಾರೆ ನೋಡ್ರಿ,
ಅಲ್ಲಿ ಹಿಂಗ್ ರಿಮಾರ್ಕ್ ಮಾಡ್ಬಿಡ್ತಾರೆ,
ಇದ್ರೊಂದು ಎಳಿ
ಈ ಥರ
ಹಾಂ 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 ಹಾಂ.
ತಕಂದು ಕಟ್ಗೆಂದು ಮತ್ತೆ ಇಲ್ಲಿ
ರಿಮಾರ್ಕ್ ಮಾಡ್ತಾರೆ.
ಅಲ್ಲಿ ಕಟ್ ಮಾಡಿ
ಹ್ಞೂ.
ಅಲ್ಲಿ ಬಟ್ಟೆ ಮತ್ತೆ ರಿಜೆಕ್ಟ್ ಮಾಡ್ತಾರ ಅವ್ರು.
ರಿಟರ್ನ್ ಕಳಿಸ್ತಾರೆ.
ಇಲ್ಲಿ ತುಂಬ್ಕೋಬೇಕ್ರಿ.
ಓಹೋ, ಮತ್ತೆ ಸರಿ ಮಾಡ್ಕೊಂಡು ಮತ್ತೆ ನೇಯ್ಬೇಕು.
ಅಲ್ಲಿ ಕಟ್ ಹೋಗ್ಬೇಕು ಅದನ್ನ.
ಹೌದೌದು ರೀ,
ಅದು ಈಗ ಅದ ಮತ್ತೆ ಡ್ಯಾಮೇಜ್ ನಾವೇನ್ ಇದನ್ ಮಾಡಿ ರಿಮಾರ್ಕ್
ಅಂದ್ರೆ ಅದನ್ನ ಸರಿ ಮಾಡ್ಕೊಂಡು ಹೋಗ್ಬೇಕು. ಅಥವಾ ಅದು ರಿಜೆಕ್ಟ್ ಆಗಿರೋ ಇವ್ರ ಹತ್ರ ಬಿದ್ದಿರ್ತದೆ.
ಹ್ಞೂ.
ಮಾಡಿದ್ನಲ್ಲ, ಆ ಬಟ್ಟೆ ನಮ್ಮ ತಲೆ ಮೇಲೆ ಹಾಕೋದು, ಅದು
ಓಕೆ, ದುಡ್ಡು ಅದಕ್ಕೆ ಆಮೇಲೆ ಮತ್ತೆ ದಂಡ ಅಂತ ಹಾಕ್ತಾರೆ.
ಹಾಂ.
ದಂಡ ಹಾಕ್ತಾರ.
ಸೊ ದಂಡ ಹಾಕಿದ್ರು ಅಂತಂದ್ರೆ ಅವ್ರು ದಂಡ ಕಟ್ಟಾಕ ಅವ್ರು ಮತ್ತೆ 3-4 ದಿವಸ ದುಡಿಬೇಕು.
ಓಹೋ.
ಸೊ ಈ ತರ ಸಮಸ್ಯೆಗಳು ಕೂಡ. ಆಮೇಲೆ ಈ ಅಸ್ತಮ ಕಾಯಿಲೆ ಬಂತು ಅಂದ್ರೂ ಕೂಡ ತುಂಬಾ ತಮ್ಮ ಸಮಸ್ಯೆ ಅನುಭವಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಇದಕ್ಕಾಗಿ ಯಾವುದೇ ಒಂದು ಸಣ್ಣದಾಗಿ ಅನುಕೂಲ ಕೂಡ ಇವರಿಗೆ ಗೌರ್ಮೆಂಟ್ ನಿಂದ ಇಲ್ಲ.
ಓಕೆ ಓಕೆ ಓಕೆ. ಹಾಂ ಹಾಂ
ಹಂಗಾಗಿ ಈಗ ಏನ್ ಮಾಡ್ತಾ ಇದಾರೆ ಅಂತಂದ್ರೆ ಹ್ಯಾಂಡ್ಲೂಮ್ ಬಂದ್ ಆಗ್ತಾ ಇದಾವೆ,
ಹಾಂ. ಓಹ್, ಬಂದಾಗ್ತಾ ಇದಾವ?
ಬಂದ್ ಆಲ್ಮೋಸ್ಟ್ ಬಂದಾಗಿದೆ ಸರ್.
ಬಂದ್ ಆಗ್ತಾ ಇದಾವೆ ಸರ್. ಆಲ್ರೆಡಿ 50% ಆಕ್ಚುಲಿ ನೋಡಿ ಸರ್, ನಾನು ಕೂಡ ಇದೇ ಮನೆತನದಿಂದ ಬಂದಿರೋದು.
ಇವತ್ತಿನ ಜನ್ರೇಷನ್ ಅವ್ರು ಯಾರು ಜಾಸ್ತಿ ಮಾಡ್ತಾ ಇಲ್ವಾ ಕೆಲಸ? ಹಾಂ.
ಬಟ್ ನಾನು ಹ್ಯಾಂಡ್ಲೂಮ್ ಹೆಂಗ್ ಬಳಸೋದಂತ ಕೂಡ ನನಗೆ ಗೊತ್ತಿಲ್ಲ.
ಓಕೆ ಓಕೆ. ಹಾಂ
ಸೊ ಆ ರೀತಿ ಹೇಳ್ಬೇಕಂದ್ರೆ, ಯಾಕಂದ್ರೆ 3 ದಿನಕ್ಕೆ 506 ರೂಪಾಯಿ ಅಂತಂದ್ರೆ
ಹಾಂ.
200 ರೂಪಾಯಿ ಬೀಳಲ್ರಿ.
ಖರ್ಚು ಮನುಷ್ಯನ ಒಂದು ದುಡಿಮೆ. ಆಮೇಲೆ ಅದಕ್ಕೆ 3 ಜನ ಸಪೋರ್ಟ್ ಮಾಡ್ಬೇಕು.
ಹೇಳಿದ್ನಲ್ಲ ಈಗ 3 ಜನ
ಹೌದು ಹೌದು ಹೌದು.
ಸಮಸ್ಯೆ ಇರೋದೇ ಇಲ್ಲಿ,
ಸಪೋರ್ಟ್ ಕೊಡ್ಬೇಕು.
200-200 ರೂಪಾಯಿ ಪಗಾರ ಬಂದಿರ್ತಾರ ಅವ್ರಿಗೆ,
ಸಮಸ್ಯೆಯ ಮೂಲ.
ಸೊ 200 ರೂಪಾಯಿ ಒಬ್ರಿಗೆ 3 ದಿನಕ್ಕೆ 200 ರೂಪಾಯಿ ಪಗಾರ ಅಂದ್ರೆ ದಿನಕ್ಕೆ 70 ರೂಪಾಯಿ ಆಯ್ತು ಸರ್.
200 ರೂಪಾಯಿ ಪಗಾರ.
200 ರೂಪಾಯಿ ಆಗಲ್ಲ ಸರ್. 3 ದಿನ ಆದ್ರೆ 506 ರೂಪಾಯಿ ಅಂತ ಹೇಳಿದ್ರೆ ಬಹುಶಃ 170 ರೂಪಾಯಿನೋ ಸಮಥಿಂಗ್.
ಆಗಲ್ಲ,
170ರಲ್ಲಿ ಮತ್ತೆ ಮೂರು
170 ರೂಪಾಯಿ ಒಬ್ರಿಗೆ.
ಹಾ, ಅಲ್ವಾ?
ಹಂಚ್ಕೋಬೇಕ್ರಿ, ಮತ್ತೆ ಮೂವರು.
ಅದರಲ್ಲಿ ಮತ್ತೆ 65 ರುಪೀಸ್ 62 ರುಪೀಸ್ ಬೀಳುತ್ತೆ
ಆಮೇಲೆ ಬೇರೆಗಡೆ ಹೋದ್ರ ಕೂಲಿ ಕೊಡ್ತಾರ್ರಿ, ಗೌಡಿ ಕೆಲ್ಸಕ್ಕ ಮಣ್ಣು ಎತ್ತಕ ಹೋಗಕ ನಮ್ಗೆ ಶಕ್ತಿ ಬೇಕಲ್ಲ.
ಹಾ ಹಾ ಹಾ
ಸರ್. ನನಗೆ ಗೊತ್ತಿರೋ ಹಂಗೆ
ಇದ್ರಾಗ ದಾರಿ ಬಿಟ್ಟ ನಾವು ಜೀವನನ, ನಮಗೆ ಕಲ್ಲು ಮಣ್ಣು ಎತ್ತಾಕ ನಮಗೆ ಶಕ್ತಿ ಬೇಕಲ್ಲ, ಇದನ್ ಬಿಟ್ರೆ ಗತಿ ಇಲ್ಲ.
ಈ ವಿಷಾದಕರ ಸಂಗತಿ ಅಂದ್ರೆ ಏನಂದ್ರೆ, ನನಗೆ ಗೊತ್ತಿರೋ ಹಾಗೆ ನಾನೇ ನೋಡಿದೀನಿ, ಗೌಂಡಿ ಕೆಲ್ಸಕ್ಕೆ ಹೋಗೋದು, ಕೂಲಿ ಕೆಲ್ಸಕ್ಕೆ ಹೋಗೋದು, ಹಮಾಲಿ ಮಾಡಕ್ ಹೋಗೋದು, ಮೆಣಸಿನ್ಕಾಯಿ ತುಂಡು ತೆಗಿಯಕ್ ಹೋಗೋದು.
ಹಾ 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 ಹಾ.
ನಮ್ ನೇಕಾರ ಜನ ಆಲ್ರೆಡಿ ಎಲ್ಲಾ ಕಡೆಗೆ ಹೋಗ್ತಾ ಇದಾರೆ. ಅಲ್ಲಿ ಮತ್ತು ಶೋಷಣೆ ಅನುಭವಿಸ್ತಾರೆ.
ಓಕೆ.
ಯಾಕಂದ್ರೆ ಈಗ ನಮ್ದಂದ್ರೂ ಹೊಲ ಇರಲ್ಲ, ನಮ್ ಜನರದು 100% ಒಂದ್ ಎಕರೆನೂ ಹೊಲ ಇರಲ್ಲ.
ಹ್ಮ್ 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 ಹ್ಮ್
ಹೊಲದ ಬಗ್ಗೆ ಪಾಪ ಗೊತ್ತೇ ಇರಲ್ಲ, ಹೊಲ ನೇಯೋದೆ ಮಾಡೋದ್ ಹೆಂಗೆ ಅದೇನು ಗೊತ್ತಿರಲ್ಲ.
ಹ್ಮ್ ಹ್ಮ್.
ಈ ಇದನ್ನೇ ನಂಬ್ಕೊಂಡು ಜೀವನ ಮಾಡೋದು. ಇದರಲ್ಲಿ ಮತ್ತೆ ಪವರ್ ಲೂಮ್ ಅಂತ ಬರುತ್ತೆ, ಅದಕ್ಕೆ 18 ಜನ ಕೆಲಸ ಮಾಡ್ಬೇಕು ಪವರ್ ಲೂಮ್ಗೆ.
ಓಕೆ. ಹಾ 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 ಹಾ.
ಇದು ಆದ್ರೆ ಒಬ್ರು 3 ಜನ ಏನೋ ಮಾಡ್ತೀವಿ, ಅದಕ್ಕೆ 18 ಜನ ಕೆಲಸ, ಮತ್ತೆ ಅದಕ್ಕೆ ಲಕ್ಷ ಗಟ್ಟಲೆ ಇನ್ವೆಸ್ಟ್ಮೆಂಟ್ ಮಾಡ್ಬೇಕು.
ಓಕೆ. ಹ್ಮ್ ಹ್ಮ್
ಆ ಇನ್ವೆಸ್ಟ್ಮೆಂಟ್ ಮಾಡೋದಂತೂ ಆಗಲ್ಲ. ಸೊ ಈ ತರ.
ಹ್ಮ್ ಹ್ಮ್
ಆಮೇಲೆ ಈಗ ನೋಡ್ರಿ, ಯಾವುದೇ ಒಂದ್ ಮನೆಯಲ್ಲಿ ಗಂಡ್ಮಕ್ಳು ದುಡಿಯೋದು ಅಂತ ಹೇಳ್ತಾರ.
ಹ್ಮ್.
ಸೊ ಕೆಲವೊಂದ್ ಮನೆಯಲ್ಲಿ ಗಂಡ್ಮಕ್ಳೇ ಇರಲ್ಲ. ಸೊ ಆ ಪರಿಸ್ಥಿತಿನ ಕೂಡ ಅನುಭವಿಸಿದ್ದಾರೆ ಎಷ್ಟೋ ಜನ.
ಹೌದು. Correct correct correct.
so ಈ ಅಜ್ಜಿಗೆ ಅವರೇ ದುಡಿಬೇಕು, ನಡೆಸ್ಬೇಕು ಮನೆಯನ್ನ, ಆ ತರ
ಹೌದು. ಹಾಂ ಹಾಂ. ನೋಡಿ, ಇಷ್ಟೊಂದು ಕಷ್ಟಗಳು ಮತ್ತೆ ಒಂದು ಕೆಲಸದ ಹಿಂದೆ ಇಷ್ಟೊಂದು ಶ್ರಮಗಳಿರುತ್ತೆ ಅಂತ ನಮಗಂತೂ ಗೊತ್ತಿರಲಿಲ್ಲ. ಸೊ ಇದನ್ನ ನಮ್ಮ ಜನತೆಗೆ ತೋರಿಸೋ ಕೆಲಸವನ್ನ ನಾವು ಮಾಡಿದೀವಿ.
ತೋರಿಸ್ಬೇಕು ಸರ್.
ಸೊ ಇಲ್ಲಿಗೆ ಸುಮ್ಮನೆ ಬಂದಿರೋದಲ್ಲ, ರಾಣಿಬೆನ್ನೂರಿಗೆ ನಾವು ಯಾಕೆ ಬಂದ್ವಿ ಅಂತ ಹೇಳಿದ್ರೆ ಇಲ್ಲಿನ ವಿಶೇಷತೆಗಳೇನು ತಿಳ್ಕೊಂಡು ನಮ್ಮ ಜನಗಳಿಗೆ ತೋರ್ಸೋಣ ಅಂತಾನೆ ಸೊ ಇಲ್ಲಿಗೆ ಬಂದಿರುವಂಥದ್ದು. ಸೊ ಇನ್ಮೇಲೆ ಪ್ರತಿದಿನ ಇಲ್ಲಿ ಏನೇನು ವೈಶಿಷ್ಟ್ಯಗಳಿದೆ ಅದನ್ನ ನಮ್ಮ ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ನಾವು ತೋರಿಸ್ತೀವಿ. ಸೊ ಇವರಿಗೆ, ನೇಕಾರರಿಗೆ ಗೌರ್ಮೆಂಟ್ ಇಂದ ಏನಾದರೂ ಸಹಕಾರ ಸಿಗ್ಲಿ ಅನ್ನುವ ಮನೋಭಿಲಾಷೆಯಿಂದ ಈ ಕಾರ್ಯಕ್ರಮವನ್ನು ನಾವು ಬಿತ್ತರಿಸ್ತಾ ಇದ್ದೀವಿ.
ತುಂಬಾ ನಿಮಗೆ ಧನ್ಯವಾದಗಳು ಸರ್.
Thank you.
ಯಾಕಂತಂದ್ರೆ ಎಷ್ಟೊಂದು ಮೀಡಿಯಾ ಚಾನೆಲ್ಗಳು ನಾನು ನೋಡಿದ್ದೀನಿ, ಯೂಟ್ಯೂಬ್ ಚಾನೆಲ್ಗಳು ನೋಡಿದ್ದೀನಿ, ಲಕ್ಷಗಟ್ಟಲೆ ಸಬ್ಸ್ಕ್ರೈಬರ್ ನೋಡಿದ್ದೀನಿ.
ಹಾ ಹ್ಮ್
ಬಟ್ ಆದ್ರೆ ಏನೇನೋ ಬೇರೆ ದೇಶದಲ್ಲಿ ಹೋಗಿ ಅಥವಾ ಬೇರೆ ಊರಲ್ಲಿ ಹೋಗಿ ತೋರ್ಸೋದು ನೋಡಿದ್ದೀನಿ.
ಅಷ್ಟ್ ಮಾಡಿದ್ರೆ ಪುಣ್ಯ ಬರ್ತೈತಿ ನೋಡ್ರಿ.
ಹೌದು.
ಬಟ್ ಏನಂತಂದ್ರೆ ಇಂಥ ಒಂದು ಕುಲ ಕಸುಬುಗಳಂತ ಹೇಳ್ತೇವೆ ನಾವು ಇದನ್ನ.
ಹ್ಮ್
ಅಂದ್ರೆ ಚಮ್ಮಾರ ಅಂತಂದ್ರೆ ಒಂದು ಆ ಜನಾಂಗನೇ ಬೇರೆ, ಕಮ್ಮಾರರು ಬೇರೆ, ಅದೇ ರೀತಿ ನೇಕಾರರು ಅಂತ,
ಹೌದು.
ಕುಂಬಾರಿಕೆ ಬೇರೆ,
ಹ್ಮ್ ಹ್ಮ್
ಕುಂಬಾರರು ಬೇರೆ. ನೇಕಾರರಿಗಾಗಿ ಇರೋದಂದ್ರೆ ಇದು ಒಂದೇ ಕೆಲಸ.
ನೇಕಾರ ಬೇರೆ.
ಹ್ಮ್ ಹ್ಮ್
ಇದನ್ನ ನೀವು ಎಕ್ಸ್ಪ್ಲೋರ್ ಮಾಡ್ತಾ ಇದ್ರಲ್ಲ, ನನಗೆ ಮನಸ್ಸು ತುಂಬಿ ನಿಮಗೆ ಧನ್ಯವಾದ ಹೇಳ್ತಾ ಇದ್ದೀನಿ.
yes, thank you sir, thank you, thank you.
Thank you so much sir.
ನಮ್ಮಂತವ್ರಿಗೆ ಏನು ಬರ್ಲಿಲ್ಲ, ಒಳ್ಳೇದಾತಂದ್ರ ನಿಮ್ಗೆ ಯಾವಾಗ್ಲೂ
ಆಮೇಲೆ
ನೋಡಿ.
ನೆನಪು.
ಕುಂಡಿ ಕುಂಡಿ ಉಣ್ಣ ನೇಕಾರಿಕೆ ಅಂತಂದ್ರ ಸಿದ್ದರಾಮಯ್ಯ ಮಾನ್ಯ ಮುಖ್ಯಮಂತ್ರಿ ಅದಾರಲ್ಲ, ಅವರು ನೇಕಾರ, ನಾವು ನೇಕಾರ.
ಹಾಂ ಹಾಂ. ಓಹೋ
ಅವರು ಕುರಿ ಉಣ್ಣಿ ಕಂಬಳಿ ತಯಾರು ಮಾಡ್ತಾರ, ನಾವು ಬಟ್ಟೆ ರೆಡಿ ಮಾಡ್ತೇವೆ.
ಓಹೋ.
ಅವರು ಕಂಬಳಿ ವಚನಕ್ಕೆ ರೆಡಿ ಮಾಡ್ತಾರ ಅಂದ್ರ ನಾವು ಎಲ್ಲ ಯೂನಿಫಾರ್ಮ್ ಶಾಲೆ ವಿದ್ಯಾ ವಿಕಾಸ ಇದಕ್ಕೆ ಕಳಿಸ್ತೇವೆ.
ಹಾಂ, ಕರೆಕ್ಟ್.
ಅವ್ರೇನಪ್ಪ ತಂಡಿ ಇದ್ದಾಗ ಆಟ ಹೊಚನಕ್ಕೆ ಇದು ಮಾಡ್ತಾರ. ಮಾನ್ಯ ಸಿದ್ದರಾಮಯ್ಯನವರು ಅವರು ಸಾಮಾನ್ಯ ಕಾರ್ಯಕರ್ತರಾಗಿ ಈಗ ಮುಖ್ಯಮಂತ್ರಿಯಾಗಿ 2 ಸಲ ಆದ್ರೂ ಅವರಿಗೆ ನಾವು ಧನ್ಯವಾದ ಅರ್ಪಿಸ್ತೇವೆ.
ಹಾಂ, ಎಸ್, ಖಂಡಿತ ಖಂಡಿತ ಖುಷಿ ಆಯ್ತು. ಸೊ ನಿಮ್ಗೆ ಒಳ್ಳೇದಾಗ್ಲಿ ಅಜ್ಜಿ.
ಕಷ್ಟ ಐತಿ ಮತ್ತ ಇದ್ರಾಗ, ಇಲ್ಲ ಅನ್ನಂಗಿಲ್ಲ.
ಹಾ ಹಾ,
ಆದ್ರೂ ನಡೆಯಂಗಿಲ್ಲಲ್ರಿ, ಮತ್ತೆ ಮಾಡಾಕ ಬೇಕು.
ನಿಮ್ ಬಗ್ಗೆ ಏನಾದ್ರು ಹೇಳ್ರಿ.
ಹೌದು ಅಲ್ವಾ?
ಕುಲ ಕಸಬು ನಾವು ಮಾಡಾಕಬೇಕು
ಇದು ಕರ್ತವ್ಯ, ಇದು ನಮ್ದು ಮಾಡಾಕ ಬೇಕು. ಮತ್ತ ನಡೆಯಂಗಿಲ್ಲ, ಉಪವಾಸ ಇರ್ಬೇಕಾಕತಿ.
ಹ್ಮ್ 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 ದಿನ ದಿನ ಮಾಡ್ತಾ ಇರ್ತೀರ ನೀವು ಕೆಲಸ?
ಹಾ, ಮಾಡ್ತೇವ್ರಿ.
ಓಕೆ, ಈಗ ಮೊದ್ಲಿನಷ್ಟು ಮಾಡೋಕ್ ಆಗಲ್ಲ ಅನ್ಸುತ್ತೆ.
ಆಗಲ್ಲ,
ಹಾ,
ಆಗಲ್ಲ.
ಕಡಿಮೆ ಆಕತಿ,
ಮತ್ತೆ
ಓಕೆ ಓಕೆ.
ಕಡಿಮೆ ಮಾಡ್ತೇವಿ.
ಆದ್ರೂ ನಿಮ್ಮ ಎನರ್ಜಿ ನೋಡಿ, ಇದನ್ನ ಹತ್ತಿ ಕೂತ್ಕೊಳ್ಳೋದು ನಾನು ನೋಡ್ದೆ, ಎಷ್ಟ್ ನೀಟಾಗಿ ಕೆಲಸ ಮಾಡ್ತಾರ ಅಂದ್ರೆ ಖುಷಿ
ಮತ್ತೆ ಏನ್ ಮಾಡೋದ್ರಿ?
ಆಮೇಲೆ ಸರ್ ಅದನ್ನ ಕಾಲಲ್ಲಿ ತುಳಿತಾರಲ್ಲ, ಮಂಡಿದು
ಆಗುತ್ತೆ ಅಲ್ಲ? ಹಾ ಹಾ,
ಇವು ಕೈ
ಕಾಲು ನೋವು ಬರುತ್ತೆ.
ನೋವು ತುಂಬಾ ಬರುತ್ತೆ.
ಕಾಲು ಎಲ್ಲ ಇದು ಆಗ್ಬೇಕು ನೋಡ್ರಿ.
ಓಕೆ.
ನಮ್ಮ ಸಂಸ್ಥೆಯಿಂದ ನಾವು ಇಲ್ಲಿ ಫ್ರೀ ಹೆಲ್ತ್ ಕ್ಯಾಂಪ್ ಎಲ್ಲ ಮಾಡಿ
ಹಾ,
ಇವೇ ಇರ್ತಾವಲ್ರಿ ಇವು
ಮಂಡಿಗೆ ಸಂಬಂಧಪಟ್ಟದ್ದು ಮೆಡಿಸಿನ್ಸ್ ಗಳನ್ನೆಲ್ಲ ಕೊಟ್ಟಿದ್ದೀವಿ ನಾವು.
ಇವು ಬಾಳ ನೇಯ್ವಿ ಅಂದ್ರೆ ಬಟ್ಟು ಅದೇ ಇವೆಲ್ಲ ದಡ್ಡ ಇನ್ನೂ ಹೋಗ್ಯಾವ್ರಿ ಇವು.
ಇವು ಇವು ಆಮೇಲೆ ಕಾಲು ಕೈ
ಓಹೋ.
ಅದೇ ಹಿಂಗ್ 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 ಬಡದ್ ಇಲ್ಲಿಗೆ
ಹಿಂಗೆಲ್ಲ ಇದನ್ನ ಮಾಡ್ಬೇಕು.
ಹ್ಮ್ ಹ್ಮ್
ಇವು ದಡ್ಡ ಹೋಗ್ಯಾವ, ಚಿಂತಾ ಗುಳಿದ್ವು.
ಅಂದ್ರ ಇವತ್ತಿನ ಆರೋಗ್ಯವೇ ಅದಾವ ಅಂತಂದ್ರೆ ವ್ಯಾಯಾಮ ಮಾಡಕ್ ಹೋಗಿರಲ್ಲ ನೀವು.
ಕೈ ನೋಡ್ರಿ ಇಲ್ಲಿ,
ನಿಮ್ಮಂತಾರ
ಹಾ ಹಾ.
ಇವು ಇನ್ನೂ ಹೋಗ್ಯಾವ ಈಗ ದಡ್ಡ
ನಾವೇನು ಇದನ್ನ ಜಗ್ಗದ ಏನ್ ಮಾಡ್ತಾವಲ್ಲ ಅದ
ಇಲ್ಲಿ ನೋಡ್ರಿ
ಇಂತಿಂತಾವಾಗಿದ್ದು ಗುಳ್ಳಿ ಅವು ದಡ್ಡ ಇದಾವು.
ಆರೋಗ್ಯ ನಮಗೆ, ಅದ ಆರೋಗ್ಯ.
ಸರ್, ನೋಡ್ರಿ ಇಲ್ಲಿ.
ಆಗ್ಲಿ ಆಗ್ಲಿ.
ಇವೆಲ್ಲ ಗುಳ್ಳಿದಾವಲ್ರಿ, ಇವು ದಡ್ಡಿವು.
ಹೌದು, ಅಯ್ಯೋ ನೋಡಿ ಎಷ್ಟ್ ನೋವಾಗಿದೆ ನೋಡಿ ಇಲ್ಲಿ, ನೋವಾಗಿ ನೋವಾಗಿ ಜಿಡ್ಡು ಬೆಳೆದಿದೆ. ಹ್ಮ್ ಹ್ಮ್.
ಇವ್ರ ಮಗನು ಕೂಡ ಅಷ್ಟೇ ಸರ್, ಅವರು ತೀರ್ಕೊಂಡ್ರು ಮೊನ್ನೆ.
ಹಾ, ಹೋ ಹೋ ಹೋ.
ಹಂಗಾಗಿ ಇವ್ರಿಗೀಗ ಏನಂತಂದ್ರೆ
2 ತಿಂಗಳಾಗಿಲ್ಲ ಈಗ ನಮ್ಮೆಲ್ಲ ಬಿದ್ದಂಗ ಆತ್ ಮತ್ತ ಅದು ಭಾರ.
ಈ ರೀಸೆಂಟ್
ಎಲ್ಲ ಇಡೀ ಫ್ಯಾಮಿಲಿ ಅವ್ರಿಗೆ ನೋಡ್ರಿ.
ಫ್ಯಾಮಿಲಿ ಭಾರ ಇವ್ರಿಗೆ ಬಿದ್ದಿದೆ.
ಈಗ ಅವರು ಇಬ್ರು ಮೊಮ್ಮಕ್ಕಳು, ಒಂದ್ ಗಂಡು ಒಂದ್ ಹೆಣ್ಣು, ಚಿಕ್ಕ ಚಿಕ್ಕವರು.
ಹಾ, ಓಕೆ. ಹಾ
ಆಮೇಲೆ ಇವ್ರು, ಆಮೇಲೆ ಒಬ್ರು ಸೊಸಿ, ಟೋಟಲ್ ಆಗಿ 4 ಜನ.
ಹಾ ಹಾ ಹಾ
ಇವ್ರು ಮೇನ್ ದುಡಿಯೋರು. ಇವಾಗ ನಾಳೆಯಿಂದ ಅವ್ರು ಏನಾದ್ರು ದುಡಿಯಕ್ ಹೋದ್ರು ಕೂಡ
ಇದು ಒಂದು
ಹಾ.
ಹೊರಗಡೆ ಏನಂತಂದ್ರೆ ಈಗ ಅವ್ರು ಮತ್ತು ಮಗಕ್ಕೆ ಆಸರೆಯಾಗಿ ನಿಂತ್ಕೋಬೇಕಾಗ್ತತಿ.
Correct correct.
ಮಗ್ಗನೇ ಅವ್ರಿಗೆ ಆಸರೆ.
Yes yes yes.
So ಕೂಲಿ ಕಡಿಮೆ ಆದ್ರೂ ಕೂಡ ಮಗ್ಗನೇ ಅವ್ರಿಗೆ ದೇವ್ರು, ಮಗ್ಗನೇ ಎಲ್ಲ.
ಮಗ್ಗ. ಹಾ, ಖಂಡಿತ.
ಅವರು ನಿಜವಾಗ್ಲೂ ವರ್ಷದಲ್ಲಿ ಒಂದು ದಿನ ನೂಲು ಹುಣ್ಣಿಮೆ ಅಂತ ಬರುತ್ತೆ ಸರ್, ಅವತ್ತಿನ ದಿನ ಇವರು ಮಗ್ಗಕ್ಕಾಗಿನೇ ಮುಡಿಪಾಗಿಡ್ತಾರೆ, ಕೆಲಸ ಮಾಡಲ್ಲ.
ಹಾ ಹಾ.
ಸೊ ಈ ತರ ಇದನ್ನೇ ದೇವ್ರು ಅಂತ ಅನ್ಕೊಂಡು ಇದು ಮಾಡೋದು.
ಇವು ಎಲ್ಲ ಪೂಜೆ ಮಾಡ್ತಾವ್ರಿ ಮಗ್ಗ ಒಳಗೆ ತೊಳೆದು.
ಎಸ್ ಎಸ್. ಆಗ್ಲೇ ಇವ್ರೊಂದು ಮಾತನ್ನ ಹೇಳಿದ್ರು. ಸೊ ಊಟ ಇಲ್ಲ ಅಂದ್ರೆ ಒಂದ್ 2 ದಿನ ಬದುಕಬಹುದು, ಆದ್ರೆ ಮಾನ ಇಲ್ಲ ಅಂದ್ರೆ ಒಂದು
ಹಾ
ಮಾನ ಇಲ್ಲ ಅಂದ್ರೆ ಒಂದು ಕ್ಷಣನೂ ಬದುಕಕ್ಕಾಗಲ್ಲ.
ಕ್ಷಣನೂ ಕೂಡ ಬದುಕೋಕ್ ಆಗಲ್ಲ ಅಂತ ಹೇಳಿ. ಸೊ ನನಗೂ ಹಾ
ನಾವ್ ನಿಮಗ್ ಹೊಳಿತ್ ನೋಡ್ರಿ ಇದು ನಮ್ದು ಇದು ಮಾಡೋದು ನಿಮಗೆ ಹೊಳಿತ್ರಿ.
ನಾವ್ ಮಾತಾಡಿ ಮತ್ತೆ ನೀವು
ಹೌದು.
ಅವ್ರಿಗೆ ಹೊಳೆದಿಲ್ಲ ಈ ಇದನ್ನ ನಡೆಸೋರ್ಗೆ,
ಹ್ಮ್ ಹ್ಮ್
ಗೌರ್ಮೆಂಟ್ನವ್ರಿಗೆ ಹೊಲ್ದಿಲ್ಲ.
ಊಟ ಮಾಡ್ಲಿಕ್ಕೆ 2-3 ದಿವಸ ಆರಾಮ್ ಇರ್ಬೋದು.
ಗೌರ್ಮೆಂಟ್ನವ್ರಿಗೆ. ಹೌದಲ್ರಿ? ನೀವು ಬರೇ ಒಂದ್ ದಿವ್ಸ ನೋಡಿ
ಒಂದು
ಅಟ್ಲೀಸ್ಟ್ ಒಂದು ಸಮ್ ಅಮೌಂಟ್.
ಅರ್ಥ ಮಾಡ್ಕೊಂಡ್ರಿ ನೀವು.
ಅದ.
ಖುಷಿ ಆಯ್ತು. ಸೊ ಇವರ ಕಷ್ಟಗಳು ಮತ್ತೆ ಸರ್ಕಾರಕ್ಕೆ ಅವ್ರು ಏನ್ ಹೇಳ್ಬೇಕಿತ್ತು ಅದನ್ನ ಈ ವಿಡಿಯೋದಲ್ಲಿ ಹೇಳಿದ್ದಾರೆ. ಸೊ ಎಲ್ಲವನ್ನ ಇವತ್ತು ನಾವು ಸಮಗ್ರವಾಗಿ ನಿಮ್ಗೆ ತಿಳಿಸಿದೀವಿ. ಸುಮಾರು ಜನರಿಗೆ ಗೊತ್ತೇ ಇರಲ್ಲ ಬಟ್ಟೆ ಹೆಂಗೆ ನೇಯ್ತಾರೆ, ಅದು ಎಲ್ಲಿಗೆ ಹೋಗುತ್ತೆ, ಗೌರ್ಮೆಂಟ್ ಇಂದ ಅದು ಏನೇನ್ ಸಿಗುತ್ತೆ, ಫೆಸಿಲಿಟೀಸ್ಗಳು ಏನಿದೆ, ಮತ್ತೆ ಅವರ ಜೀವನ ಯಾವ ರೀತಿ ಇರುತ್ತೆ ಅನ್ನೋದು ಇದುವರೆಗೆ ಆಲ್ಮೋಸ್ಟ್ ಅಲ್ಲಿ ಯಾರು ಕೂಡ ತಿಳಿಸಿಲ್ವೇನೋ ನನಗೆ ಗೊತ್ತಿರೋ ಹಂಗೆ. ಸೊ ನಾವು ಅದನ್ನ ಮಾಡಿದೀವಿ. ಸೊ ನಿಮ್ಗೆ ಏನ್ ಅನ್ನಿಸ್ತು ಅನ್ನೋದನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಬರೀರಿ. ಸೊ ಇದು ರೀಚ್ ಆಗ್ಬೇಕು ಅಂತ ಹೇಳಿದ್ರೆ ಪ್ರತಿಯೊಬ್ಬರಿಗೂ ಇದು ತಲುಪಲೇಬೇಕು. ಅದು ತಲುಪಬೇಕು ಅಂದ್ರೆ ಶೇರ್ ಮಾಡಬೇಕು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Studio Heggadde Studio.